ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ನಮಸ್ಕಾರ ವೀಕ್ಷಕರೇ, ನಾನು ಯೂಸುಫ್ ನೇವಾರ್, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ಏನು ಏನು ವಿಜಯಪುರ ನಗರದಲ್ಲಿ ಆಲ್ರೆಡಿ ಮೂವತ್ತ ನಾಲ್ಕು ಸದಸ್ಯರ ಮಹಾನಗರ ಪಾಲಿಕೆ ಮೂವತ್ತ ನಾಲ್ಕು ಏನು ಸದಸ್ಯರ ಏನು ಭವಿಷ್ಯವನ್ನು ನಿನ್ನೆ ನಿರ್ಧಾರ ಆಗಬೇಕಾಗಿತ್ತು. ಅದೇ ನಿಟ್ಟಿನಲ್ಲಿ ಉಚ್ಚ ನ್ಯಾಯಾಲಯ ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಮೂರನೇ ತಾರೀಕಿಗೆ ಸೋಮವಾರ ದಿವಸ ಮುಂದೂಡಲಾಗಿತ್ತು. ಅದೇ ನಿಟ್ಟಿನಲ್ಲಿ ಏನು ಉಚ್ಚ ನ್ಯಾಯಾಲಯ ಪೀಠಕ್ಕೆ ಗುಲ್ಬರ್ಗಕ್ಕೆ ಏನು ಈ ನಾಲ್ಕು ಜನ ಅಂದರೆ ನ್ಯಾಯವಾದಿಗಳ ನೇತೃತ್ವದಲ್ಲಿ ಅಂದರೆ ಮಮದಾಪುರು ಹಾಗೂ ದಖನಿಯವರ ನ್ಯಾಯವಾದಿಗಳ ನೇತೃತ್ವದಲ್ಲಿ ಏನು ನಿನ್ನೆ ದಾವೆಯನ್ನು ಹೂಡಲಾಗಿತ್ತು. ಆ ದಾವೆ ಪ್ರಕಾರ ಮೈನುದ್ದೀನ್ ಬೀಳಗಿ ಹಾಗೂ ಪ್ರಕಾಶ್ ಮಿರ್ಜಿ ಅವರು ಕೂಡ ಸೇರಿಕೊಂಡು ಏನು ನಿನ್ನೆ ನ್ಯಾಯಾಲಯದಲ್ಲಿ ಆ ದಿನಾಂಕವನ್ನು ಮುಂದೂಡಿದ ಒಂದು ನಿರೀಕ್ಷೆ ಇತ್ತು ಅವರಿಗೆ, ಯಾವ ರೀತಿ ಒಂದು ನ್ಯಾಯ ಸಿಗ್ತದೆ ಅಂತಕ್ಕಂಥದ್ದು. ಹಾಗಾಗಿ ಆ ನ್ಯಾಯಾಲಯದಿಂದ ಹೊರಗಡೆ ಬರಬೇಕಾದ್ರೆ ಅವರಿಗೆ ಥ್ರೆಟ್ಸ್ ಬಂದಿದೆ ಅಂತಕ್ಕಂಥ ವಿಚಾರವಾಗಿ ಇವತ್ತು ವಿಜಯಪುರ ನಗರದ ಅಂದರೆ ವಿಜಯಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಹತ್ರ ಒಂದು ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದಾರೆ. ಆ ಮನವಿ ಏನಲ್ಲಿ ಏನಿದೆ ಮತ್ತು ಯಾಕೆ ವಿಜಯಪುರ ಮಹಾನಗರ ವಿಜಯಪುರ ಪೊಲೀಸ್ ವರಿಷ್ಠಾಧಿಕಾರಿಗಳ ಹತ್ರ ಬಂದಿದ್ದಾರೆ, ಅವರ ಮನವಿ ಏನಿದೆ ಅಂತಕ್ಕಂಥದ್ದನ್ನು ಕೇಳೋಣ. ಸರ್ ನಮಸ್ತೆ. ನಮಸ್ತೆ ಸರ್, ಏನು ಆಗಿದೆ ನಿನ್ನೆ ಘಟನೆ ಕುರಿತಾಗಿ ಮತ್ತು ಇವತ್ತು ತಾವು ಎಸ್ ಪಿ ಆಫೀಸ್ಗೆ ಯಾಕೆ ಬಂದಿದ್ದೀರಿ?
ನಿನ್ನೆ ನಾವು ಮತ್ತು ನಮ್ಮ ನಮ್ಮ ಕೇಸ್ ನಿನ್ನೆ ಇದು ಇತ್ತು, ಡೇಟ್ ಇತ್ತು, ಲಿಸ್ಟ್ ಆಗಿತ್ತು ಹೈಕೋರ್ಟ್ನಲ್ಲಿ ಕಲಬುರಗಿ ಬೆಂಚ್ನಲ್ಲಿ. ನಾವು ಮತ್ತು ನಮ್ಮ ಅಡ್ವೊಕೇಟ್ ಮುಕ್ತಾರ್ ಅಹಮದ್ ದಖನಿ ಸಾಹೇಬರು ಮತ್ತು ನಮ್ಮ ಆತ್ಮೀಯ ಫ್ರೆಂಡ್ ಆದ ನಮ್ಮ ಪ್ರಕಾಶ್ ಬಿರ್ಜಿಯವರು ನಾವು ಗಾಡಿ ತೊಗೊಂಡು ಇಲ್ಲಿಂದ ಬಿಜಾಪುರದಿಂದ ಕಲಬುರಗಿ ಬೆಂಚಿಗೆ ಹೋಗಿದ್ವಿ. ಅಲ್ಲೇ ಏನೈತಿ ಕೋರ್ಟ್ನಲ್ಲಿ ಏನಾಗ್ತೈತೆ ಆಗ್ತೈತೆ ಅಂತ ನಮಗೂ ನ್ಯಾಯ ಸಿಗ್ತೈತೆ ಅಂತ ಹೇಳಿ ಅಲ್ಲೇ ನೋಡ್ಕೋಬೇಕಂತ ಹೇಳಿ ಹೋಗಿದ್ವಿ. ಅಲ್ಲೇ ನಮಗೆ ಡೇಟ್ ಸಿಕ್ತು. ಅಲ್ಲೇ ಡೇಟ್ ಸಿಕ್ಕಿದ ಕೂಡಲೇ ಏನಾಯಿತು, ನಮ್ಮ ಹಿಂದೆ ಗಾಡಿಗಳನ್ನು ಫಾಲೋ ಮಾಡೋದು ಅಥವಾ ಹಿಂಗೆ ನಮ್ಮ ನಮ್ಮ ನಮಗೊಂದು ಸಲ ಒಂದು ಅಂಜಿಕೆಯನ್ನು ಭಯ ಭಯ ಭಯವನ್ನು ಸೃಷ್ಟಿ ಮಾಡುವಂಥ ಅಲ್ಲೇ ಇದು ಹೆದ ಹಾಂ ಹೆದರಿ ಬಿಟ್ಟಿದ್ದು.
ಸೃಷ್ಟಿ ಮಾಡಕ್ಕೆ ಅಂದ್ರೆ ನೀವು ಹೆದರಿ ಬಿಟ್ಟು ಕೇಸ್ ಹಿಂದಕ್ಕೆ ತಕ್ಕೋಬೇಕು ಅನ್ನುವಂತ ಈ ತರದ ಭಯ ವಾತಾವರಣ.
ಹಾಂ ಈ ಈ ಏನೈತಲ್ಲ, ನಾವು ಹಿಂದೆ ತಕ್ಕೊಂಡು ಕೇಸಿಂದ ಕೇಸ್ ಹಿಂದೆ ತಕ್ಕೊಂಡು ನಾವು ಓಡ್ ಹೋಗಬೇಕು ಅನ್ನುವಂಥ ಒಂದು ಇದು ಅವ್ರು ಮಾಡಿದ್ರು. ನಾವಂತರೂ ಗಟ್ಟಾಗಿ ನಿಂತೀವಿ, ಯಾಕಂದ್ರೆ ನಮ್ಮ ಹಿಂದೆ ಜನತೆ ಇದೆ.
ಅಂದ್ರೆ ಯಾರಾದ್ರೂ ಅದು ಗ- ಗಾಡಿ ನಂಬರ್ ಯಾವುದು ಅಥವಾ ಯಾರು ಬಂದಿದ್ರು ಅಥವಾ ಯಾವ ರೀತಿ ಅದು ಏನು ನಡೆದಿತ್ತಲ್ಲಿ?
ಜನ ಇಲ್ಲ ಇಲ್ಲ, ನಾವು ನಮ್ಮ ನಾವು ನಮ್ಮ ಡ್ರೈವರ್ಗೆ ಏನಂದೀವಿ, ಹಿಂದೆ ಮುಂದೆ ಏನು ನೋಡಬೇಡ, ಸುಮ್ಕೆ ನೋಡಿದರೆ ಅದು ಇದು ಅಂತ ಹೇಳಿ ನಮ್ಮ ನಮ್ಮದೇ ಗಾಡಿಗೆ ಇದು ಆಗ್ತೈತೆ ಅಂತ ಹೇಳಿ ನಮ್ಮ ಡ್ರೈವರ್ ನಾವು ಸುಮ್ ಫಾಸ್ಟ್ ಹೊಡಿ ಅಂತ ಹೇಳಿದ್ವಿ. ನಮ್ಮ ಡ್ರೈವರ್ ನಮ್ಮ ಸೇಫ್ ಮಾಡ್ಕೊಂಡು ಗಾಡಿ ಹೊಡ್ಕೊಂಡು ನಮ್ದು ಬಂದಾರ. ನಮ್ಗೇನು ಯಾವ ಗಾಡಿ ನಂಬರ್ನೂ ಕಾಣಿದಿಲ್ಲ ಅಥವಾ ಏನು ಇದೇ ಗಾಡಿ ಅದ ಅಂತ ಹೇಳಿ ನಮಗೆ ಇದು ಇಲ್ಲ. ಏನ ನಮ್ಗೆ ಒಂದು ಅಂಜಿಕೆ, ನಮಗೆ ಅಂಜಿಕೆ ಇದ್ದಿದ್ದು ಎದಕ್ಕಂದ್ರೆ ಈಗ ಮೂವತ್ತೈದು ಮಂದಿ ಎಲ್ಲರೂ ಕೂಡಿಸಿ ಅವ್ರ ಸದಸ್ಯತೆನೇ ಹೋಗೈತೆ ಅಂದಮೇಲೆ ಅವರು ಏನೋ ಮಾಡಬಹುದು, ಹೋಗೈತೆ ಅಂತ ಹೇಳಿ ಅವ್ರು ನೋಡ್ರಿ.
ಸದಸ್ಯತ್ವನೇ ಹೋಗಿದೆ ಅಂತೀರಿ ನೀವು.
ಈ ಕಮಿಷನರ್ ಅವ್ರು ಬರ್ತಾರ, ಕಮಿಷನರ್ ಲೆಟರ್ನೇ ಬರೆದು ಬಿಟ್ಟಾರ, ಸರ್ಕಾರಕ್ಕೆ ಬರ್ದಾರ, ಅದು ಹೈಕೋರ್ಟ್ಗೂ ಸಬ್ಮಿಟ್ ಮಾಡ್ಯಾರ ಅವರು. ಏನಂತ ಹೇಳಿ ಇವ್ರ ಸದಸ್ಯತೆ ಇರಂಗಿಲ್ಲ ಅಂತ ಹೇಳಿ ಕಾನೂನು ಪ್ರಕಾರ ಇರಂಗಿಲ್ಲ ತಂದ ಮೇಲೆ ಅವ್ರು ಹೋಗಂಗೆ ಅಲ್ರಿ. ಅದು ಏನಾರ ಮನಸ್ಸಿನಾಗ ಇಟ್ಕೊಂಡು ಇವರೇ ಮಾಡ್ಯಾರ, ಇದು ಇದು ಮಾಡ್ಯಾರ ಅಂತ ಹೇಳಿ ನಮಗ
ಈಗ ನೀವು ಈಗ ನೀವು ಅನ್ನೋ ಪ್ರಕಾರ ಕಾನೂನಾತ್ಮಕವಾಗಿ ಅವರ ಸದಸ್ಯರೇ ಇಲ್ಲ ಅಂತೀರಿ.
ಹಾ ಇಲ್ಲ ಅಂತ ಹೇಳಿ ನಾವು ಅದೇ ಅದೇ
ಆ, ಅಲ್ಲ, ಅದೇ ಕುರಿತಾಗಿ ಈಗ ಉಚ್ಚ ನ್ಯಾಯಾಲಯಕ್ಕೆ ಹೋಗಿರ್ತಕ್ಕಂಥದ್ದು ಅದು ಪ್ರಕರಣ ಆಮೇಲೆ ಇರಲಿ.
ಹೌದು ಹೌದು ಹಾ
ಈಗ ನಿಮ್ಗೆ ಥ್ರೆಟ್ಸ್ ಅಲ್ಲಿ ಈಗ ನೀವು ಪೊಲೀಸ್ ವರಿಷ್ಠಾಧಿಕಾರಿಗಳ ಹತ್ರ ಯಾಕೆ ಬಂದಿದ್ದೀರಿ? ಮೇನ್ ಮೇನ್ ಆಗಿ
ನಮಗ ನಮಗ ಅಂಜಿಸುವಂತ ಕೆಲಸ ನಡ್ಸ್ಯಾರ, ನಮ್ಮ ಅಡ್ವೊಕೇಟ್ ಸಾಹೇಬ್ರಿಗೂ ಅಂಜ ಅಂಜಿಸುವಂತ ಕೆಲಸ ನಡ್ಸ್ಯಾರ. ಏನಾರ ಮಾಡಿ ಕೇಸಿಂದ ನಾವು ಈ ಕೇಸ್ ಹಿಂದೆ ತಕ್ಕೊಂಡು ನಾವು ಅವ್ರಿಗೆ ಬಿಟ್ಟು ಬಿಡಬೇಕು, ಅವ್ರೇನೈತಿ ಅವರು ರಾಜಾರೋಷವಾಗಿ ತಿರುಗಾಡ್ಬೇಕಂತ ಹೇಳಿ ಕೇಸಿಂದ ಅವ್ರು ವಿಚಾರ ಮಾಡಕತ್ತಾರ. ನಾವು ಏನೋ ಇದನ್ನೇ ಇಲ್ಲ, ನಮ್ಮ ಕಾನೂನು ನಾ ಕಾನೂನುಬದ್ಧವಾಗಿ ನಾವು ಈ ಹೋರಾಟವನ್ನು ನಡೆಸಿದ್ದೀವಿ. ನಾವು ಎಸ್ ಪಿ ಸಾಹೇಬ್ರಿಗೆ ಭೇಟಿ ಹಾಕಿ ನಾವು ಹೇಳಿವಿ, ಸಾಹೇಬ್ರ ನಮ್ಮ ಜೀವಕ್ಕೆ ಅಪಾಯ ಇದ್ದರು ನೀವು ನಮ್ಮ ಜೀವನವನ್ನು ಸುರಕ್ಷೆಯನ್ನು ಮಾಡ್ರಿ ಅಂತ ಹೇಳಿ ಕೇಸಿಂದ ಅವರು ನಮಗೆ ಹೇಳ್ಯಾರ.
ಈಗ ಇದೇ ರೀತಿ ಇದೇ ರೀತಿ ಇಲ್ಲಿ ಮಾಜಿ ಗ- ಕ- ಸದಸ್ಯರಾಗಿರ್ತಕ್ಕಂಥ ಪ್ರಕಾಶ್ ಮಿರ್ಜಿಯವರು ಕೂಡ ಇದ್ದಾರೆ. ಆ, ಪ್ರಕಾಶ್ ಅವರೇ, ತಾವು ಕೂಡ ಮಾಜಿ ಆಗಿದ್ದೀರಿ. ಈಗ ಈಗ ಏನು ಆ್ಯಕ್ಚುಲಿ ಇದು ಕೇಸ್ನಿಂದಾಗಿ ನಿಮಗೆ ಥ್ರೆಟ್ಸ್ ಬಂದಿದೆ ಅಂತಕ್ಕಂಥ ವಿಚಾರವಾಗಿ ಏನು ಹೇಳ್ತೀರಿ?
ಸರ್, ನಮ್ಮ ಮೈನು ಬೀಳಿಗೆ ಎಕ್ಸ್ ಕಾರ್ಪೊರೇಟರ್ ಹೇಳಿದ ಪ್ರಕಾರ, ಸೊ <clears throat> ನಾವು ನಿನ್ನೆ ಗುಲ್ಬರ್ಗ ಉಚ್ಚ ನ್ಯಾಯಾಲಯಕ್ಕೆ ಹೋದಾಗ, ಹೋಗಿ ಬರುವಾಗ ಸಾಯಂಕಾಲ ಆಗಿತ್ತು, ಸ್ವಲ್ಪ ಕತ್ತಲೇನೂ ಆಗಿತ್ತು. ನಮಗೇನೋ ಒಂದು ಸಂಶಯ ಅಂದರೆ ಮೂರನೇ ತಾರೀಕು ಫೆಬ್ರವರಿ ಮೂರನೇ ತಾರೀಕು ಸೋಮವಾರ ಮತ್ತೆ ದಿನಾಂಕ ಕೋರ್ಟ್ ಉಚ್ಚ ನ್ಯಾಯಾಲಯದ ದಿನಾಂಕ ಇರುವುದರಿಂದ ಅಲ್ಲಿ ಸ ಅಷ್ಟು ಮೂವತ್ತ ನಾಲ್ಕು ಸದಸ್ಯರನ್ನು ಅನರ್ಹರಾಗುವ ಪರಿಸ್ಥಿತಿ ಅದ ಅಂತ ಹೇಳಿ ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಸರ್. ಬಟ್ ಅವ್ರಿಗೂ ಮೂವತ್ತ್ನಾಲ್ಕು ಜನರು ಅವರಿಗೂ ಕೂಡ ಕನ್ಫರ್ಮ್ ಆಗಿದೆ ಅಂತ ಅನಿಸುತ್ತೆ ಸರ್. ಅದಕ್ಕೆ ಅವ್ರು ಹತಾಶರಾಕೇಶಿಂದ ನಮಗೆ ನಮ್ಮ ಜೀವಕ್ಕೆ ನಾವು ಥ್ರೆಟ್ ಮಾಡಬೇಕು ಅಂತ ಹೇಳಿ ಕೇಶಿಂದ ಅವ್ರು ಮಾಡತ್ತಾರ ತಕ್ಷಣ ಸಂಶಯ ಬರತ್ತದ ಸರ್. ಹಾಗೆ ನಿನ್ನೆ ರಾತ್ರಿ ನಾವು ನಮ್ಮ ನಮ್ಮ ವೆಹಿಕಲಲ್ಲಿ ಬರುವಾಗ ಸೊ ಅಪರಿಚಿತರು ಅಪರಿಚಿತರು ಮತ್ತು ಅಪರಿಚಿತ ಗಾಡಿಗಳು ನಂಬರ್ನ ತಾವು ಕೇಳಿದ ನಂಬರ್ ಅಂತ ನಂಬರ್ ಸಾಯಂಕಾಲ ಆಗಿರೋದು ಕತ್ಲಾಗಿರೋದ್ರಿಂದ ನಮ್ಗೆ ಗೊತ್ತಾಗಲಿಲ್ಲ. ನಮ್ಮ ಆಸ್ಪಾಸ್ ಹೋಗೋದು ಬರೋದು ಮಾಡೋದ್ರಿಂದ ಸ್ವಲ್ಪ ನಮ್ಗೆ ಸಂಶಯ ಬಂತು ನಿನ್ನೆ. ಸೊ ಅದಕ್ಕಾಗಿ ನಾವು ಇವತ್ತು ಪೊಲೀಸ್ ವರಿಷ್ಠ ವಿಜಯಪುರ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗೆ ಭೇಟಿ ಹಾಕಿ ನಾವು ಹೇಳು ನಮಗೆ ಹಿಂಗೆ ಜೀವಕ್ಕೆ ಅಪಾಯ ಅದ. ಸೊ ಈ ಥರ ನಾವು ಹೋರಾಟ ಮಾಡೋದ್ರಿಂದ ಕೆಲವೊಬ್ಬರಿಗೆ ಅದು ಹಿನ್ನಡೆ ಆಗುವ ಚಾನ್ಸಸ್, ಅವ್ರು ಹತಾಶಗೊಂಡು ನಮ್ಮನ್ನು ಏನೋ ಒಂದು ಟ್ರ ನಮ್ಮ ಜೀವಕ್ಕೆ ಅಪಾಯ ಅದ, ಅದಕ್ಕೆ ನಮ್ಗೆ ಭದ್ರತೆ ಒದಗಿಸ್ರಿ ಅಂತ ಹೇಳಿ.
ಅದೇ ನಿಮ್ಮ ಜೀವಕ್ಕೆ ಅಪಾಯ ಇದೆ ಅಂತ ಭಯ ಕಾಡ್ತಾ ಇದೆ ನಿಮಗೆ.
ಭಯ ಕಾಡ್ತಾ ಇದೆ, ನಮ್ಮ ಜೀವಕ್ಕೆ ಅಪಾಯದಂತ ಭಯ ಕಾಡ್ತಾ ಇದೆ. ಸೊ ಅದಕ್ಕಾಗಿ ನಮಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡ್ರಿ, ಭದ್ರತೆ ಕೊಡ್ರಿ ಅಂತ ಹೇಳಿ ನಾವು ಜಿಲ್ಲಾ ಪೊಲೀಸ್ ವರ್ಷಗಳಲ್ಲಿ ಒಂದು ಮನವಿ ಮಾಡ್ಕೊಂಡಿವಿ ಸರ್. ಅವರು ಭರವಸೆ ಕೊಟ್ಟಿದ್ದಾರೆ ಪ್ರೊಟೆಕ್ಷನ್ ಕೊಡ್ತೀವಂತ. ಸೊ ಅದಕ್ಕೆ ಅವರಿಗೆ ನಾವು ತಮ್ಮ ಚಾನಲ್ ಮುಖಾಂತರ ಧನ್ಯವಾದಗಳನ್ನ ತಿಳಿಸ್ತೀವಿ.
ಇದು ಇವ್ರ ಮೇಲೆ ಈಗ ಆಲ್ರೆಡಿ ಥ್ರೆಟ್ ಇದೆ ಅಂತಕ್ಕಂಥ ವಿಚಾರವಾಗಿ ಒಂದು ಭಯದ ವಾತಾವರಣ ಸೃಷ್ಟಿಯಾಗಿದೆ. ಯಾಕಂತಂದರೆ ಮೂವತ್ತೈದು ಜನ ಸದಸ್ಯರು ಏನು ಮೂವತ್ತ ಐದು ಜನ ಸದಸ್ಯರಿಗೂ ಕೂಡ ಅವರ ಹಿಂದೆ ಫಾಲೋವರ್ಸ್ ಆಗಿರ್ಬೋದು, ಬೇರೆ ಯಾರಾದರೂ ಆಗಿರ್ಬೋದು, ಎಲ್ಲೋ ಒಂದು ಕಡೆ ನಮ್ಮ ಮೇಲೆ ಹಲ್ಲೆ ಮಾಡುವಂಥ ಸಾಧ್ಯತೆಗಳು ಇದೆಯಾ? ಹಾಗಾಗಿ ಆ ಭಯದ ವಾತಾವರಣ ಏನು ನಿನ್ನೆ ಗುಲ್ಬರ್ಗಾದಿಂದ ವಿಜಯಪುರಕ್ಕೆ ಬರಬೇಕಾದ್ರೆ ಕೆಲವೊಂದು ವಾಹನಗಳು ಅವ್ರಿಗೆ ಫಾಲೋ ಮಾಡ್ತದೆ, ಆ ಮಾ ಫಾಲೋ ಮಾಡ್ತದೆ ಅಂತಕ್ಕಂಥ ಒಂದು ಭಯದದಿಂದಾಗಿ ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಬಂದು ಭೇಟಿಯಾಗಿ ಮನವಿಯನ್ನು ಸಲ್ಲಿಸಿದ್ದಾರೆ. ಹಾಗೆ ಮತ್ತೆ ಇಲ್ಲಿ ಇರ್ತಕ್ಕಂಥ ನ್ಯಾಯವಾದಿಗಳು ಆಗಿರ್ತಕ್ಕಂಥ ದಖನಿ ಅವರಿಗೆ ನಾ ಕೇಳೋಣ. ದಖನಿಯವರೇ, ನಿನ್ನೆ ನಡೆದಂಥ ಏನು ಪ್ರಕ್ರಿಯೆ ಇದೆ, ಯಾವ ರೀತಿ ಪ್ರಕ್ರಿಯೆ ನಡೀತು ಮತ್ತು ಒಂದು ನಿರೀಕ್ಷೆ ಇತ್ತು, ತಾವು ಕೂಡ ಈ ಥ್ರೆಟ್ ಕುರಿತಾಗಿ ಏನು ಹೇಳಕ್ ಬಯಸ್ತೀರಿ?
ಅವ್ರ ಬಿಹೇವಿಯರ್ ನಾ ಕೋರ್ಟೊಳಗೆ ನೋಡಿದಾಗ ಯಾರಿದ್ದಾರೆ, ಇವ್ರು ಯಾರ ವಿರುದ್ಧ ಕೇಸಿದೆ, ಅವರ ಬಿಹೇವಿಯರ್ ಹಾಗೆ ಅನ್ನಿಸ್ತು ನನಗೆ. ಅವ್ರು ಮಾಡಬಹುದು ಏನಾರ ನಂಗೆ ಜೀವಕ್ಕೆ ಅಪಾಯನೂ ಅದು. ಅವ್ರು ಥ್ರೆಟ್ ಪ ಅವ್ರು ಇಂಟಿಮಿಡೇಟ್ ಮಾಡ್ದಂಗೆ ಮಾಡ್ತಿದ್ದಾರೆ. ಆ ಆ ಪರಿಸ್ಥಿತಿಯಲ್ಲಿ ನನಗೆ ತೆ ಇದು ಬತ್ತು, ಭಯ ಹುಟ್ಟಿತು ತಲೆಯೊಳಗೆ. ಹೀಗಾಗಿ ನಾನು ಸುರಕ್ಷೆ ಕೇಳಿದ್ದೀನಿ ಸೂಪ್ರಿಟೆಂಡೆಂಟ್ ಪೊಲೀಸ್ ಅವ್ರಿಗೆ ಭೇಟಿಯಾಗಿ.
ಈಗ ಸುರಕ್ಷತೆ ಆಯಿತು, ನಾಳೆ ಮೂರನೇ ತಾರೀಕಿಗೆ ಒಂದು ನಿರೀಕ್ಷೆ ಇದೆ ನಿಮ್ಮದು ಈ ಕೋರ್ಟ್ ಕೋರ್ಟಲ್ಲಿ.
ಈ ಕೋರ್ಟ್ ಮುಂದೆ ಇದೆ, ನಾ ಇವರಿಗೆ ಪಿಟಿಷನರ್ ರಿಪ್ರೆಸೆಂಟ್ ಮಾಡತ್ತೀನಿ. ಕೋರ್ಟ್ ಏನು ಆದೇಶ ಮಾಡ್ತದೆ ಅದಕ್ಕೆ ಸ್ವಾಗತ ಮಾಡ್ತೀನಿ. ಆದ್ರೆ ಅದ್ರ ಬಗ್ಗೆ ಏನೂ ಹೇಳೋಕ್ಕೆ ಸಾಧ್ಯ ಇಲ್ಲ. ಈಗ ಕೋರ್ಟ್ ಮುಂದಿದೆಯಲ್ಲ ಮ್ಯಾಟ್ರ್, ಅದಕ್ಕೆ ಏನೂ ಹೇಳೋಂಗೆ ಸಾಧ್ಯ ಇಲ್ಲ. ಮೆರಿಟ್ ಮೇಲೆ ಏನಿದೆ ಕೇಸ್ ಡಿಸೈಡ್ ಆಗ್ತದೆ. ಆದ್ರೆ ಒಂದೇ commissioner corporation commissioner already director municipal administration ಅವರಿಗೆ ಡೈರೆಕ್ಟರ್ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಅವರಿಗೆ ಒಂದು ಪತ್ರ ಬರೆದಿದ್ದಾರೆ, ಸರ್ಕಾರಕ್ಕೂ ಬರೆದಿದ್ದಾರೆ. ಏನಂತೇಳಿ ಇವರು ಆಸ್ತಿ ಘೋಷಣೆ ಮಾಡಿಲ್ಲ, ಆಸ್ತಿ ಘೋಷಣೆ ಮಾಡಿಲ್ಲ, ಹಾಗಾಗಿ ಆ ಸೆಕ್ಷನ್ ನೈನ್ಟೀನ್ ಒನ್ ಪ್ರಕಾರ ಇವ್ರ ಸದಸ್ಯತೆ ನಿಂತು ಹೋಗ್ತು, ಮುಂದಿನ ಕ್ರಮಕ್ಕೆ ತಮಗೆ ನಾನು ಅವಗಾಣಿಗೆ ಪತ್ರ ಕಳಿಸ್ತೀನಿ ಅಂತ ಹೇಳಿ ಆಲ್ರೆಡಿ ಕಳಿಸಿದ್ದಾರೆ. ಆ ಸರ್ಟಿಫೈಡ್ ಕಾಪಿ ಪ್ರಕಾಶ್ ಮಿರ್ಜಿಯವರ ಹೆಸರಿನಲ್ಲಿ ನಾವು ತಗೊಂಡಿದ್ದೇವೆ. ಈಗ ಆಲ್ರೆಡಿ ಅದು ಇದೆ, ಅದು ಪ್ರಕ್ರಿಯೆ ಮುಂದೆ ನಡೆದಿದೆ. ಈ ಕೋರ್ಟ್ ಅದರ ನಂತರ ಏನು ಮಾಡುತ್ತೆ ಏನಿಲ್ಲ ಅದು ಕೋರ್ಟಿಗೆ ಬಿಟ್ಟುಕೊಟ್ಟಿದ್ದು ವಿಷಯ.
ಇದು ಇಷ್ಟು ವಕೀಲರು ಆಗಿರ್ತಕ್ಕಂಥ ದಖನಿಯವರು ಹೇಳಿರ್ತಕ್ಕಂಥದ್ದು. ಇನ್ನು ಪ್ರಮುಖವಾಗಿ ಕಾರ್ಯಕರ್ತ, ಸಾಮಾಜಿಕ ಕಾರ್ಯಕರ್ತ ಅಜೀಮ್ ಇನಾಮದಾರವರು ಕೂಡ ನಮ್ಮ ಜೊತೆಲಿದ್ದಾರೆ. ಅಜೀಮ್ ಅವರೇ, ಇದು ಒಟ್ಟ ಎಲ್ಲ ಪ್ರಕರಣ ಮತ್ತು ಈ ಪರಿಸ್ಥಿತಿ ಸತ್ಯಕ್ಕೆ ಹೋರಾಟ ಮಾಡಬೇಕಾದಂಥ ಅವಶ್ಯಕತೆ ಇರೋದ್ರಿಂದ ನಿಮಗೆ ಈ ಪ್ರಾಣ ಭಯಗಳ ಕಾಟ ಇದೆ ಅಂತಕ್ಕಂಥ ವಿಚಾರವಾಗಿ ಇವತ್ತೇನು ಬಂದಿದ್ದಾರೆ, ಇದು ಏನು ಅನಿಸುತ್ತೆ ನಿಮಗೆ ಒಟ್ಟಿನಲ್ಲಿ ಇದರ ಕುರಿತಾಗಿ?
ಇದು ಎಲ್ಲ ಕ್ರೆಡಿಟ್ ನಾನು ಬಸವನಗೌಡ್ರಿಗೆ ಕೊಡ್ತೀನಿ. ಯಾಕಪ್ಪ ಅಂದ್ರೆ ಅವರು ಹಿಂದೂ ಮುಸ್ಲಿಮ್ ವಾತಾವರಣ ಫಸ್ಟ್ ರಚನೆ ಮಾಡ್ತಾರೆ. ಅವರು ಮುಸಲ್ರು ಬರಬಾರ್ದು, ಬುರ್ಕಾದವರು ಬರಬಾರ್ದು ಅಂಥೇಳಿ ಒಂದು ಹಿಂದೂ ಹುಲಿ ಅಂಥೇಳಿ ಬಂದು ಬಂದಿರ್ತಾರೆ. ಅದು ಮೇಯರ್ ಡೆಪ್ಯೂಟಿ ಮೇಯರ್ ಎಲೆಕ್ಷನ್ದಾಗ ನಾವು ನೋಡೀವಿ, ಅವರು ಒಂದು ಪಾಲಿಟಿಷಿಯನ್ ಆಗಿ ಒಂದು ಕೆಲಸ ಮಾಡಿದ್ದಾರೆ. ಅವರು ಬುರ್ಕಾದವರಿಗೆ ತಮ್ಮ ಗಾಡಿದಲ್ಲಿ ಕೂಡ್ಕೊಂಡು ಹೋಗ್ತಾರೆ, ಮುಸಲ್ರಿಗೆ ಕರ್ಕೊಂಡು ಹೋಗ್ತಾರೆ. ಒಂದನೇದು. ಎರಡನೇದು, ಇದು B J P Congress second battle ನೋಡೀವಿ ನಾವು ಎಲ್ಲಿ ಕಾರ್ಪೊರೇಷನ್ದಾಗ, ಮೇಯರ್ ಎಲೆಕ್ಷನ್ ಡೆಪ್ಯೂಟಿ ಮೇಯರ್ ಎಲೆಕ್ಷನ್ದಾಗ. ಈಗ ಒಮ್ಮೆ ಅವರು ಒಂದಾಗ್ಯಾರ. ಈ ಎಲ್ಲ ವಾತಾವರಣ ಇವ್ರು ರಚನೆ ಮಾಡೋದು ಒಂದು
ಅಂದ್ರೆ ಈಗ ಬಿಜೆಪಿ ಮತ್ತು ಕಾಂಗ್ರೆಸ್ಸಿನ ಸದಸ್ಯರು ಒಂದಾಗಿ ನಿಮ್ಮ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ ಅಂದಿ.
ಒಗ್ಗಟ್ಟಾಗಿ, ಹಾ ಇದು ಹಾ ಇದೇ ಒಂದು ಸಮಸ್ಯೆ.
ಇದು ಬಹಳ ಒಂಥರ ವಿಚಿತ್ರ ಅನ್ಬಹುದು. ಯಾಕಂತಂದ್ರೆ ಬಿಜೆಪಿ ಮತ್ತು ಕಾಂಗ್ರೆಸ್ ಸೇರಿ ಅಂದ್ರೆ ಸದಸ್ಯತ್ವನೇ ಮೂವತ್ತೈದು ಜನರದ್ದು ರದ್ದಾಗುತ್ತೆ ಅಂತಂದ್ರೆ ಯಾವ ಸದಸ್ಯರಿಗೂ ಕೂಡ ಭಯ ಆಗಲ್ಲ ಅಂತಕ್ಕಂಥ ವಿಚಾರವಾಗಿ ಇಲ್ಲಿ ನಾವು ಪರಿಗಣನೆ ತೆಗೆದುಕೊಳ್ಳಬಹುದು. ಹಾಗಾಗಿ ಇಲ್ಲಿ ಒಂದು ಭಯದ ವಾತಾವರಣ ಸೃಷ್ಟಿಯಾಗಿದೆ. ಆ ನಿಟ್ಟಿನಲ್ಲಿ ಕೂಡ ಹಿಂಗಾಗಿದೆ ಅಂತಕ್ಕಂಥದ್ದು ವಿಚಾರನ ಹೇಳ್ತೀರಿ ನೀವು.
ಆಬ್ವಿಯಸ್ಲಿ ಆಬ್ವಿಯಸ್ಲಿ ಇವರು ಫಸ್ಟ್ ನಾವು ಕಾಂಗ್ರೆಸ್ದವರು ನಾವು ಸೇಫ್ ಅದೀವಿ ಅಂತ ಹೇಳಿ ಒಂದು ತಪ್ಪು ಕಲ್ಪನೆ ಬಂದಿತ್ತು. ಆಮೇಲೆ ಸೆಕೆಂಡ್ ಬಿ ಜೆ ಪಿದವರು ನಾವು ಸೇಫ್ ಅದೀವಿ ಅಂತ ಹೇಳಿ ಬಂದಿತ್ತು. ಮೂರನೇದು ಇವರು ಇಂಡಿಪೆಂಡೆಂಟ್, ಇವ್ರಿಗೇನು ನಾವು ವಿಪ್ ಉಲ್ಲಂಘನೆ ಇದು ಬರಂಗಿಲ್ಲ ಅಂತ ಹೇಳಿ ಒಂದು ತಪ್ಪು ಕಲ್ಪನೆ ಬಂದಿತ್ತು. ಇದು ಎಲ್ಲ ಆದಮೇಲೆ ನಾವು ಹೈಕೋರ್ಟ್ ಒಂದು ಆದೇಶ ಏನು ಬಂದಿದೆ ಅಲ್ಲ ಸರ್, ಅದರಲ್ಲಿ ಸ್ಟ್ರೇಟ್ ಹಾಂ ಅಧ್ಯಂತರ ಆದೇಶ ಏನು ಬಂದಿದೆ ಅಲ್ಲ ಸರ್, ಅದು ಮೇಯರ್ ಡೆಪ್ಯೂಟಿ ಮೇಯರೇ ಇಲ್ಲ ಅಂತ ಹೇಳಿ ಅದು ಎಲೆಕ್ಷನ್ ರಿಸಲ್ಟ್ ಆಗ್ಲ ಆಗಿಲ್ಲಪ್ಪ ಅಂದ್ರೆ ತಂತಾನೆ ಅವರು ಕಾರ್ಪೊರೇಟರ್ಸ್ ಅಂತ ಹೇಳಿ ನಮ್ದು ಏನು ಅಪೀಲ್ ಇತ್ತು, ಒಂದು ರಿಕ್ವೆಸ್ಟ್ ಇತ್ತು.
ಮಧ್ಯಂತರ ಮಧ್ಯಂತರ ಆದೇಶ ಅಂತಾರೆ
ಆ ಇದು ನೋಡಿ ವಿಷನರಿ ಅವ್ರದ್ದು ಥಾಟ್ ಏನೈತಿ ಹೈಕೋರ್ಟ್ದು, ಅದು ಒಳ್ಳೆ ಒಂದು ನಮ್ಮ ಇದು ಐತಿ ಸರ್, ಸ್ಯಾಟಿಸ್ಫ್ಯಾಕ್ಷನ್ ಆನ್ಸರ್ ಇದೆ. ಅದ್ರ ಮೇಲೆ ಸೆಕೆಂಡ್ ಕಾರ್ಪೊರೇಷನ್ ಕಮಿಷನರ್ ಅವ್ರು ಏನು ಲೆಟರ್ ಕೊಟ್ಟಾರೆ, ಆ ಲೆಟರ್ ಪ್ರಕಾರ ತಂತಾನೆ ಅವರು ನಾವು ಕಾರ್ಪೊರೇಟ್ ಅಂತ ಹೇಳಿ ಅವರು ಮನೆಗೆ ಹೋಗಬೇಕು. ಒಂದೇದು. ಎರಡನೇದು, ಆ ನ್ಯಾಯಾಲಯದಲ್ಲಿ ಏನು ಆದೇಶ ಬರ್ತದ ಅದು ಸೀದಾ ಅಕ್ಸೆಪ್ಟ್ ಮಾಡ್ಬೇಕು ಅವರು. ಅವರು ಬೆಂಬಲಿಕರು, ಅವ್ರಿಗೆ ಏನೂ ನಾಲೆಜ್ ಇಲ್ಲ. ಈ ಕಾರ್ಪೊರೇಟರ್ಸ್ ಏನು ತಪ್ಪು ಮಾಡಿದ್ದಾರೆ, ಕಾರ್ಪೊರೇಷನ್ ಆ್ಯಕ್ಟ್ ಏನಿದೆ ಅದು ಫಾಲೋ ಮಾಡಿಲ್ಲ, ಅದಕ್ಕಾಗಿ ನಾವು ಹೈಕೋರ್ಟ್ಗೆ ಹೋಗಿವಿ.
ಈಗ.
ಅದರದ್ದು ಪ್ರಕಾರ ಇವರು ಸೀದಾ ಸೀದಾ ಮನೆಗೆ ಹೋಗ್ತಾರಂತ ಹೇಳಿ ಅವ್ರು
ಈ ನಿನ್ನೆ ನೀವು ಕೂಡ ಅವ್ರ ಜೊತೆಯಲ್ಲಿ ಇದ್ರಿ. ಸೊ ಬರ್ಬೇಕಾದ್ರೆ ಏನೆಲ್ಲ ನಡೀತು ಸರ್?
ಇಲ್ಲ ಸರ್. ಈಗ ಏನಾಗ್ತದೆ, ಅದು ಒಬ್ಬರದ್ದು ಇಬ್ಬರದ್ದು ಹೆಸರು ತಗೋಬಾರ್ದು, ಅದು ವರ್ಬಲ್ ಕಮ್ಯುನಿಕೇಶನ್ ಏನು ನಡೆದಿದೆ ಅಲ್ಲ ಸರ್, it's ಹಾ ಆಲ್ಮೋಸ್ಟ್ ಆಲ್ಮೋಸ್ಟ್ ನಡೆದಿದೆ.
ಒಂಥರ ಭಯದ ವಾತಾವರಣ ಸೃಷ್ಟಿ ಮಾಡುವಂತ ಒಂದು ಪ್ರಯತ್ನಗಳು ನಡೆದಿದೆ ಅಂತ.
ಇವರು ಫಸ್ಟ್ ಒಂದು ಪ್ರೀತಿಲಿಂದ ಒಂದು ಇದು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಇಲ್ಲ ನೀವು ವಿಡ್ರಾಲ್ ಮಾಡ್ಕೋರಿ. ಒಬ್ಬನೇ ಬರ್ತಾನೆ, ಇಲ್ಲ ಇದು ವಿಡ್ರಾಲ್ ಮಾಡಿಲ್ಲಪ್ಪ ಅಂದ್ರೆ ನೋಡು ನಾ ಆದೇಶ ಏನು ಬರ್ತದೆ ಅದು ನಾವು ರೆಡಿ ಇದೀವಿ, ನಾವು ಏನು ಮಾಡೋದು ನಾವು ಮಾಡ್ತೀವಿ. ಸೊ ವರ್ಬಲ್ ಇನ್ ಕಮ್ಯುನಿಕೇಶನ್ ಇದೆ ಅಲ್ಲ ಸರ್, ಅದು ಎಲ್ಲ ಟೋಟಲಿ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡೋದು ಒಂದು ಇದು ಪ್ರಯತ್ನ ನಡೆದದ. ಅದಕ್ಕಾಗಿ ಇವರು ಎಲ್ಲರೂ ಬಂದು ತಮ್ಮ ಪ್ರೊಟೆಕ್ಷನ್ ಸಲುವಾಗಿ ಪರ್ಸೆಪ್ಷನ್ ಆಫ್ ಥ್ರೆಡ್ ಇದೆ ಸರ್, ಅವ್ರು ಇವರು ಅಂತ ಹೇಳಿ ನಾವು ಇನ್ನೂ ಇದು ಬರ್ದಿಲ್ಲ, ಪರ್ಸೆಪ್ಷನ್ ಆಫ್ ಥ್ರೆಡ್ ಇದೆ, ಅದ್ರ ಬಲ್ಲಿ ಅವರು ಸೆಕ್ಯೂರಿಟಿ ಕೇಳಿದ್ದಾರೆ.
ಎಸ್ ಪಿ ಸಾಹೇಬರು ಸೇಮ್ ಇದಕ್ಕೆ ಉತ್ತರ ಕೊಟ್ಟಿದ್ದಾರೆ, ಇಲ್ಲ ಇದು ಒಂದು ನ್ಯಾಷನಲ್ ಇಶ್ಯೂ ಇದೆ, ತಮ್ಮದು ಜೀವಕ್ಕೆ ಏನೂ ಇದು ಆಗ್ಲಾರ್ದು ನಾವು ನೋಡ್ಕೋತೀವಿ ಅಂತೇಳಿ ಸಾಹೇಬರು ಉತ್ತರ ಕೊಟ್ಟಿದ್ದಾರೆ ಸರ್.
ಸರ್, ಈಗ ಇನ್ನು ನಾವು ಕೊನೆಯದಾಗಿ ಪ್ರಕಾಶ್ ಮಿರ್ಜಿ ಅವ್ರನ್ನ ಕೇಳೋಣ. ಸರ್, ಇದು ಒತ್ತಡ ಬಂದು ಕಡೆಗೆ ಎಲ್ಲರೂ ಕೂಡ ನಿಮ್ಗೆ ಏನಾದರೂ ರಿಕ್ವೆಸ್ಟ್ ಮಾಡಿದ್ರೆ, ಮೂವತ್ತೈದು ಜನ ರಿಕ್ವೆಸ್ಟ್ ಮಾಡಿದ್ರೆ ನೀವು ಏನಾದರೂ ಹಿಂದಕ್ಕೆ ತಕ್ಕೊಳ್ಳುವಂಥ ಸಾಧ್ಯತೆ ಇದೆಯಾ? ಇದು ಎಲ್ಲ ಒಂದಿಷ್ಟು ಸಾರ್ವಜನಿಕರಿಗೆ ಗೊಂದಲದೆ.
ಸರ್, ಗೊಂದ ಇದ್ರೊಳಗೆ ಯಾರೂ ಸಾರ್ವಜನಿಕ ಗೊಂದಲ ಗೊಂದಲ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ ಅಂತ ಅನ್ಸತ್ತೆ ಸರ್. ನಾವು ಎಲ್ಲ ರೀತಿಯಿಂದ ನಾವು ವಿಚಾರ ಮಾಡಿ ಇದು ಯಾರು ಗೊಂದಲ ಅಂತ ಯಾವುದೂ ಗೊಂದಲ ಸೃಷ್ಟಿ ಮಾಡ್ಕೋಬಾರ್ದು. ನಾವು ಕಾನೂನಾತ್ಮಕ ನಾವು ಹೋಗ್- ಹೋಗ್ತಾ ಇದ್ದೀವಿ ನಾವು.
ಈಗ ಸಾರ್ವ ಈಗ ಸಾರ್ವಜನಿಕರು ಹೇಳೋ ಪ್ರಕಾರ ಇವರು ಸೋತು ಸುಣ್ಣ ಆಗಿದ್ದಾರೆ.
ಹಾಂ, ಓಕೆ ಹಾಂ ಸರ್, ಓಕೆ
ಪ್ರಕಾಶ್ ಮಿರ್ಜಿ ಅವರಾಗಲಿ, ಮೈನುದ್ದೀನ್ ಬೀಳ್ಗಿ ಅವರಾಗಲಿ, ಆಮೇಲೆ ಅಜೀಮ್ ಇನಾಮ್ದವರಾಗಲಿ, ಇವರೆಲ್ಲರೂ ಸೋತವರು ಇದ್ದಾರೆ. ಇವ್ರ ಆಟ ಏನು ನಡೀತಾ ಇಲ್ಲ ಇವರು. ಹಾಗಾಗಿ ಈ ಮೂವತ್ತೈದು ಜನರನ್ನ ಒಟ್ಟಿನಲ್ಲಿ ರೀ ಮರು ಚುನಾವಣೆ ಮಾಡಿ ಮತ್ತೆ ಚುನಾವಣೆಗೆ ನಿಂತು ನಾವು ಆರಿಸ್ಬರ್ಬೇಕು ಅನ್ನೋ ರಣತಂತ್ರ ಹೂಡಿದ್ದಾರೆ ಅಂತಕ್ಕಂಥ ಕೆಲವೊಂದು ಕಡೆ ಚರ್ಚೆ ನಡೀತಾ ಇದೆ.
ಸರ್, ಇದ್ರೊಳಗೆ ಏನೂ ಇಲ್ಲ ಸರ್, ಆ ಥರ ಏನೂ ಇಲ್ಲ. ನಮಗೆ ಅವಕಾಶ ಸರ್, ಅವಕಾಶನು ಕಾನೂನೊಳಗೆ ಎಲ್ಲರಿಗೂ ಅವಕಾಶ ಇರುತ್ತೆ. ಅವಕಾಶ ಆದ ಪ್ರಕಾರ ಸೊ ಈ ಸಲ ನಮ್ಗೆ ಅವಕಾಶ ಸಿಗದಿದ್ರು ನಾವು ಸಂತೋಷವಾಗಿದ್ದೆವು. ಬಟ್ ನಮಗೆ ಅವಕಾಶ ಸಿಕ್ಕಿಲ್ಲ ಅಂತ ಹೇಳಿ ಕೇಶಿಂದ ಅವರು ಮೂವತ್ತ್ನಾಲ್ಕು ಜನ ಸದಸ್ಯರು ಕಾನೂನು ಬಾಹಿರವಾಗಿ ನಡ್ಕೋತಾರ ಅಂತಂದ್ರೆ ಅದಕ್ಕೆ ನಾವು ಬಿಡ್ಲಾಕ ನಾವು ಸಾಧ್ಯ ಇಲ್ಲ. ಮತ್ತು
ಅದು ನಿಮಗೆ ಪರಿಜ್ಞಾನ, ನೀವು ನಮ್ಮ ಊರ್ ನಾಲ್ಕು ಬರೀ ಆರಿಸಿ ಬಂದಿರತಕ್ಕಂಥ ಆರಿಸಿ ಬಂದವರು ಇದ್ದೀರಿ, ಹಾಗಾಗಿ ಅದ್ರ ನಿಮ್ಮ ಕಾನೂನುಗಳು ಗೊತ್ತಿದೆ.
ಎಸ್, ಮೂರು ಮೂರು ಸಲ ಆರಿಸಿ ಬಂದ್ರು ನಾವು ಆಸ್ತಿ ಘೋಷಣೆ ಆಸ್ತಿ ಘೋಷಣೆ ನಾವು ಪ್ರತಿ ಸಲ ನಾವು ಮಾಡ್ಕೋತೀವಿ ಬಂದೆವು.
ಅದ್ರದ್ದು ಕರೆಕ್ಟಾಗಿ ಆಸ್ತಿ ಘೋಷಣೆ ಮಾಡಿದಿರಿ ನೀವು ಕೂಡ.
ಮಾಡಿದ್ರು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಆಸ್ತಿ ಘೋಷಣೆ ಮಾಡಿವಿ ಅಂತ ತಕ್ಷಣ ಮೂ
ಅದು ಆಕ್ಚುಲಿ ಆಸ್ತಿ ಘೋಷಣೆ ಮಾಡಬೇಕಾದ್ರೆ ಯಾವ ಯಾವಾಗ ಆಸ್ತಿ ಘೋಷಣೆ ಮಾಡಬೇಕು ಸರ್? ಅದು ಒಂದು ವರ್ಷದಲ್ಲ ಏನಿತ್ತೆ ಸರ್ ಅದರಲ್ಲಿ?
ಎಸ್ ಸರ್, ತಾವು ಕೇಳಿದಾಗ ತಾವು ಕೇಳ್ದಂಗೆ ಮೇಯರ್ ಎಲೆಕ್ಷನ್ ಆದ ನಂತರ, ಆ್ಯಕ್ಚುಲಿ ಮೇಯರ್ ಎಲೆಕ್ಷನ್ ಆದ ನಂತರನೇ ಮಹಾನಗರ ಪಾಲಿಕೆ ಸದಸ್ಯರ ಅವಧಿ ಪ್ರಾರಂಭ ಹೋಗುತ್ತೆ. ಇವ್ರ ಅವಧಿ ಪ್ರಾರಂಭವಾದ ಒಂದು ತಿಂಗಳೊಳಗಾಗಿ ಕಾರ್ಪೊರೇಷನ್ ಆ್ಯಕ್ಟ್ ಪ್ರಕಾರ, ಕರ್ನಾಟಕ ಕಾರ್ಪೊರೇಷನ್ ಆ್ಯಕ್ಟ್ ಪ್ರಕಾರ ಹತ್ತೊಂಬತ್ತು ನೂರ ಎಪ್ಪತ್ತಾರು ಸೆಕ್ಷನ್ ಹತ್ತೊಂಬತ್ತು ಒಂದರ ಪ್ರಕಾರ ಕಂಪಲ್ಸರಿ ಒಂದು ತಿಂಗಳ ಒಂದು ತಿಂಗಳೊಳಗಾಗಿ ಇವರು ಆಸ್ತಿ ಘೋಷಣೆ ಮಾಡ್ಬೇಕಂತಿರತ್ತೆ ಸರ್.
ಚುನಾಯಿತರಾದ ಒಂದು ತಿಂಗಳ ಒಳಗಾಗಿಯೋ ಅಥವಾ ಪ್ರಮಾಣ ವಚನ ಸ್ವೀಕಾರ ಮಾ
ಮೇಯರ್ ಎಲೆಕ್ಷನ್.
ಪ್ರಮಾಣ ವಚನ ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಮೇಯರ್ ಮತ್ತು ಉಪ ಮೇಯರ್ ಎಲೆಕ್ಷನ್ ಆದ ನಂತರ
ಇದು ಮತ್ತೆ ಪ್ರಮಾಣ ವಚನನೇ ಸ್ವೀಕಾರ ಮಾಡಿಲ್ಲ ಅಂತಕ್ಕಂಥ ವಿಚಾರವನ್ನ ಕೆಲವೊಂದು ಸಂದರ್ಭದಲ್ಲಿ ಹೇಳಿದೆ, ಅದು ನಿಜನಾ?
ಹೌದು ಹೇಳಿದ್ರು, ಅದನ್ನ ಹೇಳಿದ್ರು ಸರ್.
ಅದು
ಅದನ್ನು ಅವರು ಏನಂತಾರೆ ಲೀಗಲ್ ಆಗಿ ಮಾಡಿಲ್ಲ ಸರ್, ಅವರು ಲೀಗಲ್ ಆಗಿ ಮಾಡಿಲ್ಲ. ಅದನ್ನು ಗುಲ್ಬರ್ಗ ಹೈಕೋರ್ಟ್ ಗುಲ್ಬರ್ಗ ಹೈಕೋರ್ಟ್ದಲ್ಲಿ ಅದನ್ನು ಈ ಸದ್ಯ ಕೇಸ್ ನಡೀತಾ ಇದೆ ಸರ್. ಸೊ ಒಂದು ಆಸ್ತಿದು ಆಸ್ತಿ ಆಸ್ತಿ ಘೋಷಣೆ ಬಗ್ಗೆನೂ ಮತ್ತು ಇವರು ಪ್ರಮಾಣ ವಚನ ಸ್ವೀಕಾರ ಮಾಡಿಲ್ಲ ಅಂತ, ಸೊ ಎರಡು ಕೂಡಿ ನಾವು ಒಂದು ಪಿಟಿಷನ್ ಮಾಡಿದೆವು. ಅದ್ರ ಪ್ರಕಾರ ಈಗ ಫೆಬ್ರವರಿ ಮೂರನೇ ತಾರೀಕು ಅಂದರೆ ಸೋಮವಾರ ದಿನ ಈ ದಿನಾಂಕ ಇರುವುದರಿಂದ ಸೊ ಅದಕ್ಕೆ ನಾವು ಕಾಯ್ತಾ ಇದ್ದೀವಿ ಸರ್.
ಈಗ
ಹೈಕೋರ್ಟದು ಏನು ಆದೇಶ ಬರ್ತಂತ ಕಾಯ್ಕೋತಾ ಇದ್ದೀವಿ ಸರ್.
ಸರ್, ಈಗ ಮಗಿಮಠ ಅವರು ಹೇಳ್ತಾರೆ, ಮತ್ತೆ ಕೆಲವೊಂದು ಸದಸ್ಯರು ಕೂಡ ನಾವು ಆಲ್ರೆಡಿ ಕೊಟ್ಟಿದ್ದೀವಿ, ಆಯುಕ್ತರು ಕೊಟ್ಟಿಲ್ಲ ಅಂತಂದ್ರೆ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ವಿಚಾರವನ್ನ ಕೆಲವರು ಎದುರಿಗೆ ಹೇಳಿದ್ದೀರಿ. ಇದಕ್ಕೇನು ಹೇಳ್ತೀರಿ
ಸರ್? ಇದು ಆಯುಕ್ತರು ಇದ್ರೊಳಗೆ ಆಯುಕ್ತರದೇನು ಭಾಗಿ ಭಾಗಿ ಆಗೋಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಒಂದು ಇದಕ್ಕೆ ಒಂದು ಕೌನ್ಸಿಲ್ ಸೆಕ್ರೆಟರಿ ಅಂತ ಇರುತ್ತೆ ಸರ್, ಅದನ್ನು ಅವ್ರು ತಿಳಿಸ್ಬೇಕು. ಮಹಾನಗರ ಪಾಲಿಕೆ ಸದಸ್ಯರಿಗಾಯಿತು, ಮೇಯರ್ ಅವ್ರಿಗಾಯಿತು, ಉಪ ಮೇಯರ್ ಅವರಿಗಾಯಿತು, ಕೌನ್ಸಿಲ್ ಒಂದು ಕೌನ್ಸಿಲ್ ಸೆಕ್ರೆಟರಿ ತಿಳಿಸ್ಬೇಕು, ಇಲ್ಲಿಕ ಮೇಯರ್ ಅವ್ರು ತಿಳಿಸ್ಬೇಕು. ಇದು ಇದು ಕಾನೂನಾಗಿ ಕಾನೂನಾತ್ಮಕವಾಗಿ ಇದನ್ನು ಹೇಳುತ್ತೆ ಕಾನೂನು. ಬಟ್ ಇದು ಇವಾಗ ಆಯುಕ್ತರು ಇದ್ರೊಳಗೇನ ಬ ಇದಕ್ಕೇನು ಸಂಬಂಧ ಇಲ್ಲ ಅಂತ ನಾನು ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ ಸರ್, ಕಾನೂನು ಪ್ರಕಾರ.
ಒಟ್ಟಿನಲ್ಲಿ ಈ ಕೊನೆಯದಾಗಿ ಈ ಈ ಈ ಪೊಸಿಷನ್ಗೆ ನಾಳೆ ನಿಮ್ಮ ಮೇಲೆ ಏನಾದರೂ ಥ್ರೆಟ್ ಆದರೆ ಇದಕ್ಕೆ ಯಾರು ಹೊಣೆ ಅಂತೀರಿ?
ಸರ್, ನಾವಂತರೂ ತಮಗಿಷ್ಟಂತರೂ ಕ್ಲಿಯರ್ ಇದೆ ಸರ್. ನಾವು ಮಾಡಿದ್ದು ಮೂವತ್ತ್ನಾಲ್ಕು ಸದಸ್ಯರ ಮೇಲೆ, ಮೂವತ್ತ್ನಾಲ್ಕು ಸದಸ್ಯ ಮೂವತ್ತ್ನಾಲ್ಕು ಸದಸ್ಯರನ್ನು ಆಗಬಹುದು ಮತ್ತು ಅವ್ರ ಬೆಂಬಲಿಗರನ್ನು ಆಗಬಹುದು, ಇರಬಹುದು. ಯಾರು ಮಾಡ್ತಾರಂತ ನಮಗೆ ಅವ್ರು ಯಾರಿಂದ ಥ್ರೆಟ್ ಅದ ಅಂತ ಅನ್ನೋದು ಇನ್ನೂ ತನಕ ಗೊತ್ತಾಗ್ತಾ ಇಲ್ಲ. ಬಟ್ ಅವ್ರು ಮೂವತ್ತ್ನಾಲ್ಕು ಸದಸ್ಯರು ಇರ್ಬೋದು, ಇಲ್ಲಿ ಅವರ ಬೆಂಬಲಿಗರು ಇರಬಹುದು.
ಒಟ್ಟಿನಲ್ಲಿ ಥ್ರೆಟ್ ಇದೆ ನಿಮಗೆ.
ಥ್ರೆಟ್ ಇದೆ.
ಇದಿಷ್ಟು ಆ, ಪ್ರಕಾಶ್ ಮಿರ್ಜಿ, ಮೈನುದ್ದೀನ್ ಬೀಳಗಿ ಹಾಗೂ ಆ, ಅಜೀಮ್ ಇನಾಮ್ದಾರ್ ಹಾಗೂ ನಮ್ಮ ಆ, ನ್ಯಾಯವಾದಿಗಳಾಗಿರ್ತಕ್ಕಂಥ ದಖನಿ ಸರ್ ಕೂಡ, ದಖನಿ ಸರ್ ಅವರು ನ್ಯಾಯದ ಪರವಾಗಿ ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ತಮ್ಮ ಕ್ಲೈಂಟ್ ಮುಖಾಂತರ ಹೋಗಿ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಆ, ನ್ಯಾಯದ ಪರವಾಗಿ ನಿಲ್ಲಬೇಕೋ ಬೇಡ ಅಂತಕ್ಕಂಥದ್ದು ಏನು, ಆ, ಅನ್ಯಾಯ ನಡೆದಾಗ ಘಟನೆಗಳು ಈ ರೀತಿ ಆ, ಮರುಕಳಿಸೋದು ಸಹಜ. ಆದರೆ ಇಂಥ ಸಂದರ್ಭದಲ್ಲಿ ಆ, ಯಾವ ರೀತಿಯನ್ನ ಆ, ಒಂದು ಪ್ರೊಟೆಕ್ಷನ್ ತಗೊಂಡು ಇರಬೇಕಾ, ಇಂಥ ಹತ್ತು ಹಲವಾರು ವಿಚಾರಗಳು ಆ, ಸಮಾಜದಲ್ಲಿ ಚರ್ಚೆಗೆ ಗ್ರಾಸವಾಗುತ್ತೆ. ಒಟ್ಟಾರೆಯಾಗಿ ನಾಳೆ ನಡೀತಕ್ಕಂಥ ಮೂರನೇ ತಾರೀಕಿನವರೆಗೆ ಆ, ಕಾದು ನೋಡಬೇಕಾದಂಥ ಪರಿಸ್ಥಿತಿ ಇದೆ. ಇವರಿಗೆ ಪೊಲೀಸ್ ಇಲಾಖೆ ಪ್ರೊಟೆಕ್ಷನ್ ಕೊಡಬೇಕಾದ ಅವಶ್ಯಕತೆನೂ ಇದೆ, ಅನಿವಾರ್ಯತೆಯೂ ಇದೆ. ನಾಳೆ ಮೂರನೇ ತಾರೀಕಿನವರೆಗೆ ಕಾಯೋಣ. ಸಾಯಂಕಾಲ ಎಕ್ಸ್ಪ್ರೆಸ್, ವಿಜಯಪುರ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ.